ಭರ್ಜರಿ ಮಳೆ. ಎಲ್ಲರೂ ಬ್ಯುಸಿ ಇದಾರೆ ಅಂತ ಕಾಣಿಸುತ್ತೆ, ಯಾರು ಲೈವ್ ಅಲ್ಲಿ ಜಾಯಿನ್ ಆಗ್ತಾ ಇಲ್ಲ. Hi, good morning. ಭರ್ಜರಿ ಮಳೆ ನಮ್ಮ ದಾವಣಗೆರೆಯಲ್ಲಿ. ಬೆಳಗ್ಗೆನೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು ಇವತ್ತು ಮಳೆ. ಆ ಕಡೆ ನೋಡ್ರಿ ಮೋಡ ಹೆಂಗಾಗಿದೆ ಅಂತ. ಯಾಕೆ ಯಾರು ಮಾತಾಡ್ತಾ ಇಲ್ಲ? 7:30. Hi everyone, hi. ಈಗ ಮಳೆ ಸ್ವಲ್ಪ ಕಡಿಮೆ ಅನ್ನಿಸ್ತಾ ಇದೆ, ಬಟ್ ಆಲ್ರೆಡಿ ಬರ್ತಾ ಇದೆ. ಚೂರು ಕಡಿಮೆ ಅನಿಸುತ್ತೆ, ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಿಯರ್ ಆಗಿ ಕಾಣಲ್ಲ. ನಿಮ್ಮೂರಲ್ಲಿ ಮಳೆ ಇದೆಯಾ? ಯಾರ್ಯಾರು ಲೈವಲ್ಲಿ ಚೆನ್ನಾಗಿದ್ದೀರಾ? ನಿಮ್ಮೂರ ಕಡೆ ಮಳೆ ಹೇಗಿದೆ?
ನಮ್ಮ ಬೈಕ್ ನೀಟಾಗಿ ವಾಶ್ ಆಗುತ್ತೆ. ಹಾಗೆ ನೀಟಾಗಿ ಡ್ರೈವ್ ಮಾಡ್ಕೊಂಡೋದ್ರೆ ನೀಟಾಗಿ ಕೆಸರಾಗುತ್ತೆ. ಕಂದ ಕಂದ. ಏನಮ್ಮ ಶಾಯನ್? ಯಾಕೆ ಯಾರು ಮಾತಾಡ್ತಾ ಇಲ್ಲ ಲೈವಲ್ಲಿ ಜಾಯ್ನ್ ಆದ್ರೂ? ಪ್ರಸೋಬ್ hi, Lakshman Sai hi. Hello sir, tiffin ಆಯ್ತಾ? ಹಲೋ, ಟಿಫನ್ ಆಯ್ತಾ ಸರ್? ಇಡ್ಲಿ ಸೂಪ್ ಕಾಡು. ರಕ್ಷಾ ದೇವ ಆಯಿತು. Good morning, good morning Prasad. ಇಲ್ಲ, ಈಗ ಮಾಡಬೇಕು. It's raining, yeah. ನಿಮ್ದೆಲ್ಲರದು ಆಯ್ತಾ ಟಿಫನ್? ಯಾರ ಲೈವಲ್ಲಿ ಚೆನ್ನಾಗಿದೆ, ಎಲ್ಲರದು ಟಿಫನ್ ಆಯ್ತಾ? ನಮ್ಮ ಮೈಸೂರು ಮಳೆ ಮೇಡಮ್. ಮೈಸೂರಲ್ಲಿ ಮಳೆ ಇದೆಯಾ? ದಾವಣಗೆರೆಯಿಂದ. Davanagere. Mastan Banu hi. I am from Davanagere. ನಾವು ಬೆಂಗಳೂರು. ಓಕೆ, ಅಲ್ಲಿ ಹೇಗಿದೆ ಮಳೆ ಬೆಂಗಳೂರಲ್ಲಿ? ಬೆಂಗಳೂರಲ್ಲಿ ಹೇಗಿದೆ ಮಳೆ? ಮೋಡ ಆಗಿದೆಯಾ? ಓಕೆ, ಟಿಫನ್ ಆಯ್ತಾ ರಕ್ಷಾ ಅವರೇ? ಕ್ಲೌಡಿ. ಹ್ಞೂ. ಏ ಶು. ಇಲ್ಲ, ಮಾಡಬೇಕು, ನಾನು ಟಿಫನ್ ಮಾಡಬೇಕು. ರೆಡಿ ಆಗಿದೆ, ಟಿಫನ್ ಮಾಡಬೇಕು. ಏನು ಟಿಫನ್ ತಿಂದ್ರಿ ರಕ್ಷಾ ಅವರೇ?
ಉಪ್ಮಾ. ರಕ್ಷಾ ಅವರೊಬ್ಬರೇ ಮಾತಾಡ್ತಾ ಇದ್ದಾರೆ, ಯಾಕೆ ಯಾರು ಮಾತಾಡ್ತಾ ಇಲ್ಲ? ಯಾರ್ಯಾರು ಲೈವಲ್ಲಿದ್ದೀರಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ನಮ್ಮ Vlogs ನ ನೋಡಿ ಕಂಪ್ಲೀಟಾಗಿ ಲೈಕ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಭಾಳಷ್ಟು ಮುಖ್ಯ. ರೀಸೆಂಟಾಗಿ 2 ಡೇಸ್ ಬ್ಯಾಕ್ ನಾನು Makeup ಶೂಟ್ಸ್ನ ಮಾಡಿದ್ದೀನಿ. ಅದು ಹೇಗಿದೆ ಅಂತ ನೋಡಿ. ಬ್ರೈಡಲ್ Makeup ಬುಕ್ಕಿಂಗ್ಸ್ ಇದ್ದರೆ ಮಾಡ್ಕೊಳ್ಳಿ, ನಾವು ಔಟ್ ಆಫ್ ಸ್ಟೇಷನ್ ಕೂಡ ಬರ್ತೀವಿ. ನನ್ನ ಪೇಜಲ್ಲಿ ಹೋಗಿ ನೋಡ್ಬೋದು ನೀವು ನನ್ನ ವರ್ಕ್ಸ್ ಹೇಗಿದೆ ಅಂತ. ಕಡಿಮೆ ಆಯಿತು ಅನಿಸುತ್ತೆ ಮಳೆ. ಯಾರು ಲೈವಲ್ಲಿ ಜಾಯ್ನ್ ಆಗಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೇಗ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನಾನು ನನ್ನ ಇನ್ನೊಂದು ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಹೊಸದಾಗಿ ಇನ್ನೊಂದು Cooking ಚಾನಲ್ ಅಂತಲೇ ಓಪನ್ ಮಾಡಿದ್ದೀನಿ. ಅದು ಚಾನಲ್ ನೇಮ್ ಬಂದುಬಿಟ್ಟು Cooking ವಿತ್ ಗ್ರೀನರಿ ಅಂತ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಭಾಳಷ್ಟು ಮುಖ್ಯ. ನಾವು ಹೊಸದಾಗಿ ಕನ್ನಡದಲ್ಲಿ ನಮ್ಮ Cooking ಚಾನಲ್ ಈಗ ಆಲ್ಮೋಸ್ಟ್ ನೀವು ನೋಡಿರ್ತೀರ ತೆಲುಗು, ತಮಿಳಲ್ಲಿ. ಅದೇ ರೀತಿ ನಾವು ಕನ್ನಡದಲ್ಲಿ ಕೆಲವರು ಮಾಡಿದ್ದಾರೆ, ಬಟ್ ನಾನು ರೀಸೆಂಟಾಗಿ ಆ ಕಂಟೆಂಟ್ ಇಟ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರ್ಯಾರಿಗೆ ನನಗೆ ಸಪೋರ್ಟ್ ಮಾಡ್ತೀರಾ, ಸೊ Cooking ವಿತ್ ಗ್ರೀನರಿ ಅನ್ನೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Cooking ಚಾನಲ್ನ ಮಾಡಿ ಅಂತ ಯಾರ್ಯಾರು ಸಪೋರ್ಟ್ ಮಾಡ್ತೀರಾ, ಕಮೆಂಟ್ ಮಾಡಿ, ಅಂದರೆ ಚಾಟ್ ಮಾಡಿ. ನಿಮ್ಮ ಎಷ್ಟು ಜನ ಸಪೋರ್ಟ್ ಮಾಡ್ತೀರಾ ಅಂತ ನನಗೂ ಕೂಡ ಗೊತ್ತಾಗತ್ತೆ. ಸೊ ಹಾಗಾಗಿ ಗ್ರೀನರಿ ಅಂದರೆ ಪ್ರಕೃತಿಯಲ್ಲಿ ಹೋಗ್ಬಿಟ್ಟು Cooking ಮಾಡೋದು, ಅಡುಗೆ, ನಾನ್ ವೆಜ್, ವೆಜ್ ಪ್ರತಿಯೊಂದು ರೆಸಿಪಿ ಕೂಡ ಮಾಡೋದು. ಈ ಥರ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಡ್ತೀವಿ. ನಿಮ್ಮೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ಹೇಳಿ, ನಿಮಗೆ ಯಾವ ರೀತಿ ಐಡಿಯಾ ಇದೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನನಗೂ ಕೂಡ ಐಡಿಯಾ ಬರುತ್ತೆ, ಹೆಲ್ಪ್ ಆಗುತ್ತೆ. Good morning Chandrashekhar, good morning. Hi sister, hi brother Mahesh. ಕನ್ನಡದವರು, ಹೌದು ಕನ್ನಡದವರು. Hi brother. ಕನ್ನಡದವರು ಕನ್ನಡದಲ್ಲಿ ಹೊಸ Cooking ವಿತ್ ಗ್ರೀನರಿ ಅನ್ನೋ ಚಾನಲ್ನ ಕ್ರಿಯೇಟ್ ಮಾಡಿದ್ದೀವಿ. ನಿನ್ನೆ ತಾನೇ ಕ್ರಿಯೇಟ್ ಮಾಡಿದ್ವಿ. ಮೈನ್ ನಂಬರ್ ಮೇನ್ ಆ್ಯಡ್ ಕರ್ ದಿಯಾ. ಚಂದ್ರಶೇಖರ್, my number main add ಕರ್ ದಿಯಾ. ಜಿಷ್ಣು, good morning. ಏನಾದರೂ ಐಡಿಯಾಸ್ ಇದ್ರೆ ಹೇಳಿ Cooking ಚಾನಲ್ ಬಗ್ಗೆ. ಏನಾದರೂ ಈ ರೀತಿ ಮಾಡ್ಬೋದು, ನಮ್ಮ ಕನ್ನಡದವ್ರು ಈ ರೀತಿ ಮಾಡ್ರಿ ಅಂತ ಏನಾದರೂ ಹೇಳೋ ಸಜೆಷನ್ ಇದ್ದರೆ ಹೇಳ್ರಿ. ನಮ್ಮ ಚಾನಲ್ ಬಂದು ತೋರಿಸ್ತೀನಿ ನಾನು ನಿಮಗೆ ನನ್ನ ಚಾನಲ್ನ. ಅಪ್ಪೋ, show my channel name. Channel name
ಹ್ಞೂ.
ಹೆಂಗೆ ತೋರ್ಸಕತ್ತಿ?
Taraumesh
ಏನದು?
ಅದ.
ಎಲ್ಲಿದೆ?
ಏನಿಲ್ಲ.
ಚಾನಲ್ ನೇಮ್ ತೋರಿಸ್ತೀನಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ವಾಟ್ಸಪ್ ಲಿಂಕ್.
ಓಪನ್ ಮಾಡು. ನೋಡಿ, ನನ್ನ ಹೊಸ ಚಾನಲ್ ಬಂದ್ಬಿಟ್ಟಿದೆ, Cooking ವಿತ್ ಗ್ರೀನರಿ ಅಂತ. ಸೊ ನೀವೆಲ್ಲರೂ ಈ ಚಾನಲ್ಗೆ ಸಪೋರ್ಟ್ ಮಾಡಿ. ಕನ್ನಡದವ್ರನ್ನ ಬೆಳೆಸಿ. ಯಾರೆಲ್ಲ ಈ Cooking ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಎಷ್ಟು ಜನ ಸಪೋರ್ಟ್ ಮಾಡ್ತೀರಾ ಅಂತ ನೋಡ್ತೀನಿ. ಫೋಟೋ ಇದಿದೆ, ಇನ್ನು ಡಿಸ್ಕ್ರಿಪ್ಷನ್ ಎಡಿಟ್ ಮಾಡೋದೆಲ್ಲ ಇದೆ. ಬಟ್ ನಿಮಗೆ ಈ ವಿಡಿಯೋ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಮಿಸ್ ಆಗಬಾರ್ದು ಅಂದರೆ ನೀವು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬಸವರಾಜು ಅವರೇ ಹಾಯ್. ಹೊಸ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ ಬಸವರಾಜ್ ಅವರೇ. Cooking ವಿತ್ ಗ್ರೀನರಿ ಅನ್ನೋ ಚಾನಲ್ನ ಸಪೋರ್ಟ್ ಮಾಡಿ. ಓಕೆ, ನೀವೆಲ್ಲರೂ ಲೈವಲ್ಲಿ ಜಾಯ್ನ್ ಆಗಿ ಸಪೋರ್ಟ್ ಮಾಡಿದ್ದಕ್ಕೆ thank you, thank you so much. ಇಲ್ಲಿಗೆ ನಾನು ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ, ಯಾಕೆ ಅಂದರೆ ಟಿಫನ್ ಮಾಡೋದಿದೆ. ಸೊ ಹಾಗಾಗಿ ಬಾಯ್ ಬಾಯ್.